Hi everyone, welcome back to my channel. ಹೆಂಗಿದ್ರಿ ಎಲ್ಲರೂ? I hope ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ ನೋಡಿರಿ. ನಾ ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ಸಂಡೇ ಆಗಿದ್ದರಿಂದ ನಾನಿಲ್ಲಿ ಇಡ್ಲಿ ಮಾಡ್ಕೋಬೇಕಂತ ಹೇಳಿ ಮೂರು ಗ್ಲಾಸ ಇಡ್ಲಿ ರವೆ ತೊಗೊಂಡಿದ್ದೆ ನೋಡಿರಿ. ಮೂರು ಗ್ಲಾಸ್ ಇಡ್ಲಿ ರವೆ ತೊಗೊಂಡು ಈಗ ಅದು ಅದಕ್ಕೆ ಒಂದು ಗ್ಲಾಸ್ ಅಷ್ಟು ಉದ್ದಿನಬೇಳೆ ತೊಗೋಬೇಕ್ರಿ. ಮೂರು ಗ್ಲಾಸ್ ಇಡ್ಲಿ ರವೆಗೆ ಒಂದು ಗ್ಲಾಸ್ ಉದ್ದಿನಬೇಳೆ ತೊಗೊಂಡು ಈಗ ಉದ್ದಿನಬೇಳೆನ ನೀರು ಹಾಕಿ ಸ್ವಲ್ಪ ತೊಳ್ಕೊತೀನಿ ರೀ. ಒಳಗೆ ಏನಾದರೂ ಕಸ ಇದ್ರೆ ಹೋಗ್ಬೇಕಂಥೇಳಿ ಒಂದು ಎರಡು ಮೂರು ಸಲ ತೊಳ್ಕೊಂಡು ತೊಗೋತೀನಿ ನೋಡಿರಿ. ಅದಾದ ನಂತರ ಈಗ ನಾನು ಇಡ್ಲಿ ರವೆ ತೊಗೊಂಡಿದ್ದಾರಲ್ಲ ರೀ, ಅದನ್ನು ಚಲೋ ನೀರು ಹಾಕಿ ಮ್ಯಾಲಿಂದೆಲ್ಲ ನೀರು ಜನ್ಕೊಂಡು ಮತ್ತು ಫ್ರೆಶ್ ನೀರು ಹಾಕಿ ಇಡ್ಬೇಕು ನೋಡಿರಿ. ಇದಕ್ಕೆ ನಾನು ಈಗ ಒಂದು ನಾಲ್ಕು ಅವರ ನೆನೆಯಾಕೆ ಬಿಡ್ತೀನಿ ರೀ. ಬಿ ಒನ್ ಡೇ ಬಿಫೋರ್ ಇದಕ್ಕೆ ನೆನೆಯಾಕೆ ಬಿಡ್ಬೇಕು ರೀ. ಒಂದು ನಾಲ್ಕು ಗಂಟೆ ನೆಂದಾದ್ಮೇಲೆ ಇದಕ್ಕೆ ನೈಟ್ನಾಗ ರುಬ್ಕೊಂಡು ಮತ್ತು ಡೇನಾಗ ಇದು ಬಟರ್ ರೆಡಿ ಆಗಿರ್ತದೆ ನೋಡಿರಿ. ಆವಾಗ ಇಡ್ಲಿ ಮಾಡೋಕೆ ಯೂಸ್ ಮಾಡ್ಕೋಬೋದು ರೀ. ಇದಾದ್ಮೇಲೆ ನಾ ಎಲ್ಲರೂ ಹಿಟ್ಟೆಲ್ಲ ರುಬ್ಕೊಂಡು ಈಗ ಮಾರ್ನಿಂಗ್ ನೋಡಿರಿ ಇಡ್ಲಿ ಹಾಕ್ಲಕ್ಕ ಹಿಟ್ಟು ರೆಡಿ ಆಗಿತ್ತು ರೀ. ಸೊ ಇಡ್ಲಿ ಹಾಕ್ಲಕ್ಕ ಇಲ್ಲಿ ನಾ ಒಂದು ಇಡ್ಲಿ ಪಾತ್ರೆ ತೊಗೊಂಡ್ರಿ. ಇಡ್ಲಿ ಪಾತ್ರೆ ತೊಗೊಂಡು ಅದಕ್ಕೆ ಒಂದು ತಮ್ಗೆ ನೀರು ಹಾಕಿ ಇಟ್ಕೊಂಡಿದ್ದೆ ರೀ. ನೀರು ಕಾಯ್ದಾದ ನಂತರ ಈಗ ನಾ ಇಲ್ಲಿ ಇಡ್ಲಿ ಪ್ಲೇಟ್ಗಳು ಎಲ್ಲ ಇಡ್ಲಿ ಪ್ಲೇಟ್ಗಳಿಗೆ ಹಿಂಗೆ ಎಣ್ಣೆ ಹಚ್ಕೊಂಡ್ರಿ. ಫಸ್ಟು ಇಡ್ಲಿ ಪ್ಲೇಟ್ಗಳಿಗೆ ಎಣ್ಣೆ ಹಚ್ಕೊಂಡು ಹಾಕೊಳಕತ್ತೀನಿ ನೋಡಿರಿ ಈಗ. ಸೊ ಎಲ್ಲ ಪ್ಲೇಟಿಗೆ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಕೊಂಡು ಈಗ ಇಲ್ಲೆಲ್ಲ ಇಡ್ಲಿ ಹಿಟ್ಟನ್ನು ಇದಕ್ಕೆ ನಾ ಹಾಕೊಲತ್ತೀನಿ ನೋಡಿರಿ. ಅಷ್ಟು ಪ್ಲೇಟ್ ಇದೇ ಥರ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ಆದಮೇಲೆ ಈಗ ಒಂದೊಂದೇ ಪ್ಲೇಟು ಒಂದೊಂದೇ ಪ್ಲೇಟ್ ಅದ್ರೊಳಗೆ ಇಟ್ಕೋಬೇಕು ನೋಡಿರಿ. ಸೊ ಎಲ್ಲ ಪ್ಲೇಟ್ಗಳು ತುಂಬಿ ಈಗ ಇಡ್ಲಕತ್ತೀನಿ ರೀ. ಇಟ್ಟಾದ ನಂತರ ಒಂದು ಇದು ಇದಕ್ಕೆ ಮುಚ್ಚಿ ಬಿಡ್ಬೇಕು ರೀ. ಒಂದು ಹದಿನೈದರಿಂದ ಹದಿನೈದು ನಿಮಿಷನೇ ರೀ, ಹತ್ತು ಹದಿನೈದು ನಿಮಿಷನಾಗ ಇಡ್ಲಿ ರೆಡಿ ಆಗಿಬಿಡ್ತಾವೆ ರೀ. ಸೊ ಒಂದು ಹತ್ತು ನಿಮಿಷ ಈಗ ನಾ ಇದಕ್ಕೆ ಇಟ್ಟು ಈಗ ಓಪನ್ ಮಾಡಿ ನೋಡ್ಲಕತ್ತೀನಿ ನೋಡಿರಿ. ಇಡ್ಲಿ ರೆಡಿ ಆಗಿದ್ದವು ರೀ. ಸೊ ಸಾಫ್ಟಾಗಿ ಆಗಿದ್ದು ರೆಡಿ ಆಗಿತ್ತು. ಈಗ ಒಂದು ಪ್ಲೇಟ್ನಾಗ ತೆಕ್ಕೊಂಡು ಇಟ್ಕೋತೀನಿ ನೋಡಿರಿ ಈಗ. ಅದಾದ್ಮೇಲೆ ನಾ ಈಗ ಶೇಂಗಾ ಚಟ್ನಿ ಮಾಡಕ್ಕೆ ಇದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಶೇಂಗಾ ಹಾಕೋತೀನಿ ನೋಡಿರಿ ಈಗ ಕಡಾಯಿಗೆ. ಶೇಂಗಾ ಚಲೋ ಹುರ್ಕೋಬೇಕು ರೀ. ಹುರ್ಕೊಂಡು ಹುರ್ಕೊಂಡು ಆದ್ಮೇಲೆ ಈಗ ಶೇಂಗಾನ ಎಲ್ಲ ಹುರ್ಕೊಂಡು ಆದ್ಮೇಲೆ ನಾ ಈಗ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡೆ ರೀ. ಸೊ ಆ ಮಿಕ್ಸಿ ಜಾರಿಗೆ ಹುರ್ಕೊಂಡಿದ್ದು ಶೇಂಗಾ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕೊಳಕತ್ತೀನಿ ನೋಡಿರಿ ನಾ ಇಲ್ಲಿ. ಕೊತ್ತಂಬರಿ ಹಾಕೊಂಡು ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಅದು ಹಾಕ್ಕೊಂಡು ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ನೋಡಿರಿ. ರುಬ್ಕೊಂಡು ಆದಮೇಲೆ ಈಗ ಒಂದು ಬೊಗಣೆಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವೆ ಜೀರಿಗೆ ಮತ್ತು ಕರಿಬೇವು ಹಾಕ್ಕೊಂಡು ಸ್ವಲ್ಪ ಬೆಳಗಡ್ಡೆ ಇಟ್ಕೊಂಡು ಹಾಕಿ ಕುಟ್ಕೊಂಡಿದ್ದೆ ರೀ. ಅದನ್ನು ಹಾಕ್ಕೊಂಡು ಈಗ ನಾ ರುಬ್ಬಿಟ್ಕೊಂಡಿದ್ದಂಥ ಶೇಂಗಾ ಚಟ್ನಿನ ಇದಕ್ಕೆ ಹಾಕೋತೀನಿ ನೋಡಿರಿ. ಇದಕ್ಕೆ ಹಾಕ್ಕೊಂಡು ಇದು ಒಂದು ಕುದಿ ಬಂದಮೇಲೆ ಬಂದ್ ಮಾಡ್ಬೇಕು ರೀ. ಅಷ್ಟೊತ್ತಿಗೆ ಚಟ್ನಿ ರೆಡಿ ಆಗಿರ್ತದೆ. ಈಗ ಬಿಸಿ ಬಿಸಿ ಇಡ್ಲಿ ಮತ್ತು ಚಟ್ನಿ ರೆಡಿ ಆಯ್ತು ನೋಡಿರಿ ನಾಷ್ಟ ಮಾಡ್ಲಕ್ಕ. ನಾಷ್ಟ ಎಲ್ಲ ಮಾ ಆದ್ಮೇಲೆ ನಾ ಈಗ ಇಲ್ಲಿ ಮೂಲಂಗಿ ಪಲ್ಯ ಮಾಡ್ಬೇಕಂತ ರೆಡಿ ಮಾಡ್ಕೊಂಡಿದ್ದೆ ರೀ. ಸೊ ಮೂಲಂಗಿ ತಗೊಂಡು ಅದೆಲ್ಲ ಫ್ರೆಶ್ ಆಗಿ ಕಟ್ ಮಾಡಿ ನೀರು ಹಾಕಿ ಮೂಲಂಗಿ ಮತ್ತು ಅದರ ಎಲೆ ರೀ ಎರಡೂ ಕಟ್ ಮಾಡಿಕೊಂಡು ಸ್ವಲ್ಪ ತೊಳ್ಕೊಂಡು ಸೈಡಿಗೆ ಇಟ್ಕೊಂಡೆ ನೋಡಿರಿ. ಈಗ ಮೂಲಂಗಿ ಮಾಡೋಕೆ ನಾ ಇಲ್ಲಿ ಒಂದು ಎರಡು ಟಮಾಟೊ, ಎರಡು ಉಳ್ಳಾಗಡ್ಡಿ ತೊಗೊಂಡಿದ್ದೆ ರೀ. ಅದ್ರ ಜೊತೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ತೊಗೊಂಡ್ರಿ. ಅದಾದಮೇಲೆ ಸ್ವಲ್ಪ ಒಂದು ಮೂರು ಸ್ಪೂನ ಎಣ್ಣೆ ತೊಗೊಂಡಿದ್ದೆ ರೀ. ಸೊ ಎಣ್ಣೆ ಆದಮೇಲೆ ಅದಕ್ಕೀಗ ಸ್ವಲ್ಪ ಗರಂ ಮಸಾಲ ತೊಗೋತೀನಿ ನೋಡಿರಿ. ಗರಂ ಮಸಾಲ ಮತ್ತು ಅರಿಶಿಣ ತೊಗೊಂಡು ಇದು ಮಾಡ್ಕೋಬೇಕು ರೀ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿದ್ದೆ ರೀ, ಅದು ರೀ ನೋಡಿರಿ. ಸೊ ಅದಾದಮೇಲೆ ಒಂದು ಕಡಾಯಿ ಇಟ್ಕೊಂಡ್ರಿ, ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸ್ವೆ ಜೀರಿಗೆ ಹಾಕ್ಕೊಂಡು ಅದಾದಮೇಲೆ ಉಳ್ಳಾಗಡ್ಡಿ, ಕರಿಬೇವು ಮತ್ತು ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಇದಕ್ಕೆಲ್ಲ ಸೇರಿಸ್ಕೊಂಡೆ ರೀ. ಸೇರಿಸ್ಕೊಂಡಾದ್ಮೇಲೆ ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಏನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ ರೀ, ಆ ಪೇಸ್ಟ್ನ ಇದಕ್ಕೆ ಸೇರ್ಸಕತ್ತೀನಿ ನೋಡಿರಿ. ಕೆ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಹುರಿದಾದ್ಮೇಲೆ ಒಂದೆರಡು ಟೊಮೆಟೊ ಇದಕ್ಕೆ ಸೇರಿಸ್ಕೊಂಡು ಟೊಮೆಟೊ ಸಾಫ್ಟ್ ಆದಮೇಲೆ ಒಂದು ಚಮಚ ಅರಿಶಿಣ ಮತ್ತು ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಮಿಕ್ಸ್ ಆದ ನಂತರ ಈಗ ನಾ ಇಲ್ಲಿ ಏನು ತೊಳೆದಿಟ್ಕೊಂಡಿದ್ದಲ್ಲ ರೀ ನಾ ಮೂಲಂಗಿ, ಅವನ್ನ ಹಾಕೋತೀನಿ ನೋಡಿರಿ. ಸೊ ಹಾಕೊಂಡಾದ ನಂತರ ಮುಚ್ಚಿಡ್ತೀನಿ ರೀ. ಇದ್ರಾಗ ನೀರಿನ ಅಂಶ ಜಾಸ್ತಿ ಇರ್ತದಲ್ಲ ರೀ, ಸೊ ಇದು ಆಗ್ತದೆ ರೀ. ಬೇಕಾದ್ರೆ ಒಂದು ಸ್ವಲ್ಪ ನೀರು ಹಾಕೋರಿ, ಇಲ್ಲಾಂದ್ರೆ ಆ ಮೂಲಂಗಿನಾಗ ವಿಟಮಿನ್ ಸಿ, ಫೈಬರ್ ಕಂಟೆಂಟ್ ಇರ್ತದಲ್ಲ ರೀ, ಅದ್ರ ಸಲುವಾಗ ಇದು ನಮ್ಮ ಜೀರ್ಣಕ್ರಿಯೆ, ಡೈಜೆಸ್ಟಿವ್ ಸಿಸ್ಟಮ್ ಏನಂತಾರಲ್ಲ ರೀ, ಅದಕ್ಕೂ ಇದು ಹೆಲ್ಪ್ ಆಗ್ತದೆ ರೀ ಡೈಜೆಸ್ಟಿವ್ ಸಿಸ್ಟಮ್ಗೆ. ಮತ್ತು ಪೈಲ್ಸ್ ಇದ್ದೋರಿಗೆ ಭಾಳ ಹೆಲ್ಪ್ ಮಾಡ್ತದೆ ನೋಡಿರಿ. ಕಾನ್ಸ್ಟಿಪೇಷನ್ ಆಗಿರ್ತದಲ್ಲ, ಮೋಷನ್ ಕ್ಲಿಯರ್ ಆಗಲ್ಲ ಅವ್ರಿಗೆ, ಮತ್ತು ಕಿಡ್ನಿ ಸ್ಟೋನ್ ಇದ್ದೋರಿಗೂ ಭಾಳ ರಾಮಬಾಣನೇ ಅಂತ ಹೇಳ್ಬೋದು ರೀ. ಮತ್ತು ಬಿ ಪಿ ಶುಗರ್ನು ಕಂಟ್ರೋಲ್ ಮಾಡ್ಲಕ್ಕ ಈ ಪಲ್ಯ ಯೂಸ್ ಆಗ್ತದೆ ನೋಡಿರಿ. ಇದ್ರಾಗ ಹೀಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಅವ ರೀ. ಸೊ ಮೂಲಂಗಿ ಭಾಳ ಒಳ್ಳೆಯದು ಹೆಲ್ತಿಗೆ. ಸೊ ಈಗ ಪಲ್ಯ ರೆಡಿ ಆಯ್ತು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೆಕ್ಸ್ಟ್ ವಿಡಿಯೋನಾಗ ಸಿಗ್ತೀನಿ ರೀ. Take care.